ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಮೊದಲ ದಿನ ಈಗಾಗಲೇ ಮುಗಿದಿದೆ. ಹೀಗಿರುವಾಗ ಮೊದಲ ದಿನವೇ ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ ಶೆಟ್ಟಿಯವರು ಎಲಿಮಿನೇಟ್ ಆಗಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಬಿಗ್ ಬಾಸ್ ಕಡೆಯಿಂದಲೇ ಮಹಾ ಮೋಸ ಆಯ್ತಾ? ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಸಾವಿರಾರು ಜನ ಆಸೆಗಳನ್ನ, ಕನಸನ್ನ ಕಟ್ಟಿಕೊಂಡಿರ್ತಾರೆ. ಆದ್ರೆ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ ಮನೆಗೆ ಬಂದಿದ್ದು ಇಡೀ ಕರ್ನಾಟಕದ ಜನತೆಗೆ ಶಾಕಿಂಗ್ ಕೂಡ ಹೌದು. ಯಾರೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆದ್ರೆ ಮೊದಲ ಬಾರಿಗೆ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ನಂತರ ಅವರು ಬಂದಿರೋದಕ್ಕಾದ್ರೂ ಬೆಲೆ ಕೊಟ್ಟು ಅಟ್ಲೀಸ್ಟ್ ಒಂದು ವಾರನಾದ್ರೂ ಅವರನ್ನ ಆಟವನ್ನ ಆಡೋದಕ್ಕೆ ಬಿಡಬೇಕಾಗಿತ್ತು. ಆದ್ರೆ ಏಕಾಏಕಿ ಮೊದಲ ದಿನವೇ ಎಲಿಮಿನೇಟ್ ಅಂತ ಹೇಳಿ ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ ಅವರನ್ನ ಎಲಿಮಿನೇಟ್ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ? ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಮೊದಲಿಗೆ ರಕ್ಷಿತಾ ಶೆಟ್ಟಿಯವರು ಬೇಸಿಕ್ಲಿ ಉಡುಪಿಯವರು ಆದ್ರೂ ಕೂಡ ಅವರು ಹುಟ್ಟಿ ಬೆಳೆದಿದ್ದೆಲ್ಲವೂ ಕೂಡ ಮುಂಬೈದಲ್ಲೇ. ಹಾಗಾಗಿ ಅವರಿಗೆ ಕನ್ನಡ ಸ್ವಲ್ಪ ಬರೋದಿಲ್ಲ, ಆದ್ರೆ ತುಳು ಎಲ್ಲ ಚೆನ್ನಾಗಿ ಮಾತನಾಡ್ತಾರೆ. ಈಗ ಹೇಗೆ ಸಿನಿಮಾ ರಂಗದಲ್ಲಿರುವಂತಹ ಶಿಲ್ಪಾ ಶೆಟ್ಟಿ ಆಗಿರ್ಬೋದು, ಕೀರ್ತಿ ಶೆಟ್ಟಿ, ಸುನಿಲ್ ಶೆಟ್ಟಿ ಇವರೆಲ್ಲ ತುಳು ಚೆನ್ನಾಗಿ ಮಾತನಾಡ್ತಾರೆ, ಆದ್ರೆ ಕನ್ನಡ ಬರೋದಿಲ್ಲ. ಅದೇ ರೀತಿಯಲ್ಲಿ ಈ ಹುಡುಗಿಯದ್ದು ಅದೇ ಸಮಸ್ಯೆ. ಅಂದ್ರೆ ಕರ್ನಾಟಕದಲ್ಲೇ ಇದ್ರೂ ಕೂಡ ಕನ್ನಡ ಬರೋದಿಲ್ಲ, ಆದ್ರೆ ಕಲಿಯುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಸಬಾಷ್ಕಿರಿಯನ್ನು ಕೊಡ್ಲೇಬೇಕು. ಬಿಗ್ ಬಾಸ್ ಅಂತ ಹೇಳಿ ರೆಸ್ಪೆಕ್ಟ್ ಅನ್ನ ಮಾಡಿ ಬಿಗ್ ಬಾಸ್ ಮನೆಗೆ ಅಷ್ಟು ದೂರದಿಂದ ಬಂದ ನಂತರವೂ ಕೂಡ ಮೊದಲ ದಿನವೇ ಎಂಟ್ರಿ ಆಗಿತ್ತು, ನೆಕ್ಸ್ಟ್ ಮಿನಿಟ್ಗೆ ಅವ್ರನ್ನ ಎಲಿಮಿನೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ನಿಜವಾಗ್ಲೂ ಕೂಡ ಇದು ಬೇಸರ ತರುವಂತ ವಿಚಾರ, ಮಹಾ ಮೋಸ ಅಂತಾನೆ ಹೇಳ್ಬೋದು. ಅಲ್ಲಿರುವಂತ ಎಲ್ಲಾ ಸ್ಪರ್ಧೆಗಳು ಕೂಡ ಅವರ ಮೂಗಿನ ನೇರಕ್ಕೆ. ಸೊ ನಾವೆಲ್ಲರೂ ಕಲಾವಿದರು, ನಾವೆಲ್ಲರೂ ಕಿರುತೆರೆಯಿಂದ ಬಂದಂತವ್ರು, ಸೊ ಬೆಳ್ಳಿ ಪರದೆಯಿಂದ ಬಂದಂತವ್ರು, ಸೊ ನಾವು ಉಳ್ಕೊಳ್ಬೇಕು ಅಥವಾ ಅವರನ್ನ ಮಾತ್ರ ಉಳಿಸ್ಬೇಕು. ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಫೇಕ್ ಸುದ್ದಿಗಳನ್ನ ಮಾತನಾಡ್ಕೊಂಡು, ರೀಲ್ಸ್ಗಳನ್ನ ಆಡ್ಕೊಂಡು ಅಥವಾ ಏನೋ ಟ್ರೆಂಡ್ಗೆ ತಕ್ಕಂತೆ ಮಾಡ್ಕೊಂಡಿರೋರೆಲ್ಲ ಬಿಗ್ ಬಾಸ್ ಮನೆಗೆ ಬೇಡ ಅಂತೇಳಿ ಜಾಹ್ನವಿ ಅವರು ಹೇಳ್ತಾರೆ. ಅದೇ ಜಾಹ್ನವಿ ಅವರು ಉಳಿದುಕೊಳ್ಬೇಕು ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಒಂದು PR ಕಡೆಯಿಂದ ಪ್ರಮೋಷನ್ ಅನ್ನು ಕೂಡ ಮಾಡಿಸ್ತಾರೆ. ಅವಾಗ ಸೋಷಿಯಲ್ ಮೀಡಿಯಾ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಮೀಡಿಯಾದ ಮತ್ತೊಂದು ಭಾಗನೇ ಈ ಸೋಷಿಯಲ್ ಮೀಡಿಯಾ. ಸೊ ಇದು ನ್ಯೂ ಮೀಡಿಯಾ. ಸೊ ಇಲ್ಲಿ ಜಾಹ್ನವಿ ಅವರು ಸುದ್ದಿಗಳನ್ನ ಅಥವಾ ಸುಳ್ಳು ಮಾತುಗಳನ್ನ ಅಥವಾ ಬೇಕು ಅಂತ ಸಿಂಪತಿಯನ್ನ ಗಿಟ್ಟಿಸ್ಕೊಂಡು ಬಿಗ್ ಬಾಸ್ ಮನೆಗೆ ಬರ್ತಾರೆ, ಅವರೆಲ್ಲ ಬೇಡ ಅಂತೇಳಿ ಮಾತನಾಡೋದು ನಿಜವಾಗ್ಲೂ ಕೂಡ ತಪ್ಪು. ಇಲ್ಲಿ ಸುದೀಪ್ ಅವರಿಗೆ ಒಂದು ಕ್ಲಾಸನ್ನ ತೆಗೆದುಕೊಳ್ಬೇಕು. ಮತ್ತೊಂದು ಕಡೆ ಈ ಒಂದು ಈಗ ಯಾರು ಎಲಿಮಿನೇಟ್ ಆಗಿರುವಂತಹ ರಕ್ಷಿತಾ ಶೆಟ್ಟಿ ಅವರಿಗೆ ನ್ಯಾಯವನ್ನ ಸುದೀಪ್ ಅವರೇ ಬಂದು ಕೊಡಿಸ್ಬೇಕು ಅಂತ ವೀಕೆಂಡ್ ಎಪಿಸೋಡ್ ನಲ್ಲಿ ನಾನು ಕೂಡ ಕಾಯ್ತಾ ಇದ್ದೀನಿ. ನೀವೇನಾದ್ರು ಕಾಯ್ತಾ ಇದ್ರೆ ಖಂಡಿತವಾಗಿ ಕಮೆಂಟ್ ಮಾಡಿ. ಇಲ್ಲ ಬ್ರದರು, ಅವರು ಎಲ್ಲ ಒಂದ್ ಕಡೆ ಕೂತ್ಕೊಂಡಿದ್ದಾರೆ, ಸೀಕ್ರೆಟ್ ರೂಮ್ ಕಳಿಸಿದ್ದಾರೆ, ಆಗ ಹೋಗಿದ್ದಾರೆ, ಈಗ ಹೋಗಿದ್ದಾರೆ, ಅವತ್ ಬರ್ತಾರೆ ಇವತ್ ಬರ್ತಾರೆ ಅಂತಂದ್ರೆ ಅದೆಲ್ಲವೂ ಕೂಡ 99% ಆಗೋದು ಟೂಟು.
ಒಂದೇ 1% ಹೌದು ಅವ್ರು ಬರ್ಬೋದು ಅಂತ ಹೇಳ್ಬೋದು. ಆದ್ರೆ ಯಾವುದೇ ರೀತಿಯಾದ ಕ್ಲೂ ಅನ್ನ ಕೊಟ್ಟಿಲ್ಲ. ಮೇ ಬಿ ಅವರನ್ನ ಮತ್ತೆ ಏನಾದ್ರೂ 2 ದಿನ ಬಿಟ್ಟು ಅಥವಾ 3 ದಿನ ಬಿಟ್ಟು ಕಳಿಸುವಂತ ಸಾಧ್ಯತೆ ಇದೆ. ಆದ್ರೆ ಏಕಾಏಕಿ ಈ ರೀತಿಯಾಗಿ ಕಳಿಸಿದ್ದು ದೊಡ್ಡ ತಪ್ಪು ಅಂತಾನೆ ನಾನು ಹೇಳ್ತೀನಿ. 18 ಜನ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅಂತ ನಾನು ಕೂಡ ಹೇಳಿದ್ದೆ. ಆದ್ರೆ 19 ಜನ ಕರೆದುಕೊಂಡು ಒಬ್ಬರನ್ನ ಸಡನ್ಲಿ ಕಳಿಸೋದು ಸರಿಯಾಗೋದಿಲ್ಲ. ಸೊ ಹಾಗಾಗಿ ರಕ್ಷಿತಾ ಶೆಟ್ಟಿ ಅವರಿಗೆ ಮತ್ತೊಂದು ಅವಕಾಶವನ್ನು ಕೊಡಬೇಕು, ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನು ಆಡೋದಕ್ಕೆ ಬಿಡಬೇಕು. ಅದಾದ ನಂತರದಲ್ಲಿ ಅವರ ಪರ್ಫಾರ್ಮೆನ್ಸ್ ಬೇಕಿದ್ರೆ ಡೆಫಿನೆಟ್ಲಿ ಅವರನ್ನ ಎಲಿಮಿನೇಟ್ ಮಾಡೋದು ಸರಿಯಾಗುತ್ತೆ. ಏಕಾಏಕಿ ಈ ರೀತಿಯಾಗಿ ಮಾಡಿದ್ದು ತಪ್ಪು ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.